ಸುನೀತಾ, ಸುನೀತಾ,
ಯಾರು ರೀ? ನೀವೇನ್ರಿ? ಏನ್ರಿ ಏನ್ರಿ ಹೀಗಾಗ್ಬಿಟ್ಟಿದ್ದೀರಾ? ನಿಮ್ಮನ್ನ ಈ ಪರಿಸ್ಥಿತಿಲಿ ನೋಡ್ಬೇಕು ಅಂತ ನಾನಿನ್ನೂ ಜೀವ ಹಿಡ್ಕೊಂಡು ಬದುಕಿರೋದು ರೀ. ನಿಮ್ ಬಾಯಲ್ಲಿ ನನ್ನ ಹೆಸರು ಕೇಳಿ ಯಾವ ಕಾಲ ಆಗಿತ್ತು, ಅದನ್ನ ಕೇಳಿ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ ರೀ?
ಬೇಡ ಸುನೀತಾ, ನನ್ನನ್ನು ಮುಟ್ಬೇಡ. ನಾನು ಪಾಪಿ ಸುನೀತಾ, ನಾನು ಪಾಪಿ.
ಅಯ್ಯೋ,
ನನ್ನಂತ ಗಂಡನ್ನ ಗಂಡ ಅಂತ ಕರ್ಸ್ಕೊಳಕ್ಕೆ ನನ್ಗೆ ಯೋಗ್ಯತೆ ಇಲ್ಲ ಸುನೀತಾ, ನನ್ಗೆ ಯೋಗ್ಯತೆ ಇಲ್ಲ. ಬೇಡ ಸುನೀತಾ,
ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ.
ದಯವಿಟ್ಟು ನನಗೆ ಕ್ಷಮಿಸ್ಬಿಡು ಸುನೀತಾ, ನನಗೆ ಕ್ಷಮಿಸ್ಬಿಡು
ಅರೇ ಅಯ್ಯೋ, ಯಾಕ್ರಿ ಯಾಕ್ರಿ ಕ್ಷಮೆ ಕೇಳೋ ಮಾತಾಡ್ತಿದ್ದೀರಾ? ನೀವು ನನ್ನ ಗಂಡ ಕಣ್ರಿ, ಅದ್ರಲ್ಲೂ ಗಂಡಸು, ನೀವು ಕ್ಷಮೆ ಕೇಳಬಾರ್ದು. ಅಂತೂ ನಿಮ್ ತಪ್ಪಿನ ಅರಿವಾಗಿ ವಾಪಸ್ ಬಂದ್ರಲ್ಲ, ಅಷ್ಟೇ ಸಾಕು. ನೀವು ನನಗ್ ಬೇಕು ರೀ, ಬೇಕು.
ಸುನೀತಾ. ಆ ಆದಿತ್ಯನ್ ಮಾತು ಕೇಳ್ಕೊಂಡು ನಿಮ್ಗೆ ಕೊಡಬಾರ್ದು ಕಷ್ಟ ಕೊಟ್ಟು ನೀನ್ ತಪ್ಪು ಮಾಡ್ಬಿಟ್ಟೆ ಸುನೀತಾ, ತಪ್ಪು ಮಾಡ್ಬಿಟ್ಟೆ.
ಓಡಾಡ್ಬೇಡಿ ಹಂಗೆ,
ಕ್ಷಮಿಸು ಸುನೀತಾ, ಕ್ಷಮಿಸ್ಬಿಡು.
ಹೋಗ್ಲಿ ಬಿಡಿ ಅದೆಲ್ಲ.
ಬಿಸಿಲಾದರೇನು ಮಳೆಯಾದರೇನು, ಬಿಸಿಲಾದರೇನು ಮಳೆಯಾದರೇನು, ಜೊತೆಯಾಗಿ ಎಂದು ನಾನಿಲ್ಲವೇನು, ಈ ಚಿಂತೆ ಏಕೆ ಹೇಳಿರಿ? ಬಿಸಿಲಾದರೇನು ಮಳೆಯಾದರೇನು, ಬಿಸಿಲಾದರೇನು. ಬೆಂಕಿ ಮಳೆಯಾದರೇನು, ಸಿಡಿಲು ಗುಡುಗಾದರೇನು, ಬೆಂಕಿ ಮಳೆಯಾದರೇನು, ಸಿಡಿಲು ಗುಡುಗಾದರೇನು, ನಾನೆಂದು ಭಯವ ಪಡಲಾರೆನೆಲ್ಲ ನೀವಿರಲು ಸಾಲದೇನು. ಸೆಳೆವ ಸುಳಿಯಾದರೇನು, ನೆಲವೇ ಬಾಯ್ಬಿಟ್ಟರೇನು, ಈ ಬಾಳು ಒಂದು ಹೋರಾಟ ತಾನೆ ಬಿಡಿಯಿನು ಚಿಂತೆಯನ್ನು. ಕೊರಗದೆ ನಡುಗದೆ ನಲ್ಲ ನಗಬಾರದೇನು, ಬಿಸಿಲಾದರೇನು ಮಳೆಯಾದರೇನು, ಬಿಸಿಲಾದರೇನು.
ರೀ, ನಾನಿದ್ದೀನಲ್ವಾ, ನಗ್ನಗ್ತಾ ಇರಿ. ಆಗಿದ್ದೆಲ್ಲ ಕೆಟ್ಟಗಳಿಗೆ ಅಂತ ಮರ್ತು ಬಿಡಿ. ಇನ್ ಮುಂದೆ ಚೆನ್ನಾಗಿರೋಣ ರೀ, ಚೆನ್ನಾಗಿರೋಣ.
ಈ ಸಮಯ ನೋಡಕ್ಕೆ ನಾನು ತುಂಬಾ ದಿವಸದಿಂದ ಕಾಯ್ಕೊಂಡಿದ್ದೆ. ರಾಮ ಸೀತೆ ತರ ನನ್ನ ಅಕ್ಕ ತಮ್ಮ ಬಾವರ ತಂಗಿನ ತಪ್ಕೊಂಡಿರೋದು ನೋಡಿ ನನಗೆ ಇವತ್ತು ತುಂಬಾ ಸಂತೋಷ ಆಗ್ತಿದೆ, ತುಂಬಾ ಸಂತೋಷ ಆಗ್ತಿದೆ.
ರಘು, ನನಗ್ ಸಮಸ್ಬಿಡು ರಘು, ನನಗ್ ಸಮಸ್ಬಿಡು. ನಿನ್ನಂತ ಒಳ್ಳೆ ಬಾಮ ಇದನ್ನ ನಾನು ಬೈಬಾರ್ದನ್ನ ಬೈದು, ಆಡ್ಬಾರ್ದನ್ನ ಆಡು, ಅವಮಾನ ಮಾಡ್ಬಿಟ್ಟೆ ರಘು, ಅವಮಾನ ಮಾಡ್ಬಿಟ್ಟೆ. ನನ್ನನ್ ಸಮಸ್ಬಿಡು ರಘು, ನನ್ನನ್ ಸಮಸ್ಬಿಡು.
ಬೇಡಿ ಬಾವ, ಬೇಡಿ. ನಾನು ನಿಮಗಿಂತ ಚಿಕ್ಕವನು. ನೀವೇನೇ ಅಂದ್ರು ಆಡಿದ್ರು ನಾನು ಅದನ್ನು ಮನ್ಸಲ್ಲಿ ಹಚ್ಕೊಂಡಿಲ್ಲ ಬಾವ. ನೀವು ಆ ಈತನ ಸವಾಸ ಬಿಟ್ಟು ಒಂದಾಗಿರೋದನ್ನು ನೋಡಿ ನನಗೆ ತುಂಬಾ ಸಂತೋಷ ಆಗ್ತಿದೆ ಬಾವ, ತುಂಬಾ ಸಂತೋಷ ಆಗ್ತಿದೆ.
ಸುನೀತಾ, ಹೊಟ್ಟೆ ತುಂಬಾ ಹಸುವಾಗ್ತಿದೆ, ಒಂದ್ ಸ್ವಲ್ಪ ಏನಾರು ತಿನ್ನಕ್ ಕೊಡ್ತೀನಿ.
ಅಯ್ಯೋ, ಯಾಕ್ರಿ ಯಾಕ್ರಿ ಹೀಗೆ ಕೇಳ್ತಿದ್ದೀರಾ? ನೀವು ಈ ಮನೆ ಯಜಮಾನ ಕಣ್ರಿ, ಭಿಕ್ಷುಕನ್ ತರ ನೀವು ಬೇಡಬಾರ್ದು. ನೋಡಿ, ಬನ್ನಿ, ನೀವು ಕೂತ್ಕೊಳ್ಳಿ, ನಾನು ಈಗಲೇ ಊಟ ತಗೊಬರ್ತೀನಿ, ಕೂತ್ಕೊಳ್ಳಿ.
ಏನ್ ಬಾವ, ಮಹಾರಾಜಂಗೆ ಮೆರ್ಕೊಂಡಿರ್ಬೇಕಾದ ನೀನು ಈ ರೀತಿ ಸ್ವರ್ಗೋಗಿದೆಯಲ್ಲ. ಇನ್ಮೇಲಾದ್ರೂ ಆ ಆದಿಶನ ಸವಸವನ್ನು ಬಿಟ್ಟು ನನ್ನ ತಂಗಿ ಜೊತೆ ಸುಖವಾಗಿ ಬಾಳಿ ಬಾವ.
ಹೌದು ಆದಿತ್ಯ, ಕೆಟ್ಟದೆಲ್ಲ ಮರ್ತು ಈ ಮೇಲಾದ್ರೂ ಚೆನ್ನಾಗಿರ್ತೀನಿ ರಘು, ಈ ಮೇಲಾದ್ರೂ ಚೆನ್ನಾಗಿರ್ತೀನಿ. ನಿನ್ನಂತ ಬಾಮೈದನ್ನ ಕಳ್ಕೊಳಕ್ ನಾನು ಇಷ್ಟಪಡಲ್ಲ ರಘು, ಕಳ್ಕೊಳಕ್ ಇಷ್ಟಪಡಲ್ಲ. ಬಾ ರಘು, ಬಾ.
ಬಾವ.
ಅಣ್ಣ,
ಸುನೀತಾ,
ಬಾವ ಬಾಮೈದ ಈ ರೀತಿ ಇರೋದನ್ನ ನೋಡಿ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ರೀ, ನಿಮಗ್ ನಾನು ನನ್ನ ಕೈಯಾರ ಅಡುಗೆ ಮಾಡಿ ಊಟ ಬಡಿಸಿ ಯಾವ ಕಾಲ ಆಗಿತ್ತು. ಇವತ್ ನೋಡಿ ನಾನೇ ನನ್ನ ಕೈಯಾರ ನಿಮಗ್ ತುತ್ತು ಮಾಡಿ ಊಟ ಮಾಡಿಸ್ತೀನಿ, ಬನ್ರಿ.
ತಿನ್ಸು ಸುನೀತಾ, ತಿನ್ಸು. ನನ್ನ ಭಾವನೆಗೆ ಚೆನ್ನಾಗಿ ತಿನ್ಸು. ಈ ದೃಶ್ಯನ ನೋಡಕ್ಕೆ ನನ್ನ ಹೇಡು ಕಣ್ಣು ಸಾಲ್ತಾ ಇಲ್ಲ ಸುನೀತಾ, ಸಾಲ್ತಾ ಇಲ್ಲ. ಈ ನಿನ್ನ ಸಂಸಾರ ಹಾಳು ಮಾಡಿದ ಆ ಆದಿತ್ಯನಿಗೆ ಒಂದು ಗತಿ ಕಾಣಿಸುವವರೆಗೂ ಈ ನನ್ನ ಮನಸ್ಸಿನಲ್ಲಿ ರಕ್ತ ರೋಸ ಎಲ್ಲ ಕುದಿಯುತ್ತಿದೆ. ರಘು, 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 ಬಾವಾ, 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 ಏನಾಯ್ತು?
ಏನಾಯ್ತ್ರಿ? ಮಾತಾಡ್ರಿ ರೀ,
ಏನಾಯ್ತು ಬಾವಾ?
ರೀ ಮಾತಾಡ್ರಿ
ನಡಿ ಬಾವಾ, ಹಾಸ್ಪಿಟ್ಲ್ಗೆ ಹೋಗೋಣ. ಏನ್ ತಿನ್ನಿಸ್ತೆ ಸುನೀತಾ?
ರೀ, ಮಾತಾಡ್ರಿ, ಮಾತಾಡ್ರಿ. ಅಣ್ಣ,
ಏನೇ ತಿನ್ನಿಸ್ತೆ ಸುನೀತಾ? ಏನೇ ಏನೇ ತಿನ್ನಿಸ್ತೆ?
ಮೊನ್ನೆ ದೇವಸ್ಥಾನಕ್ಕೆ ಹೋಗಿದಾಗ ಒಬ್ರು ಪೂಜಾರಿ ಸಿಕ್ಕಿದ್ರು.
ರಘು, ರಘು,
ನೋಡಮ್ಮ, ನಿನ್ ಗಂಡ ದೊಡ್ಡ ಕುಡ್ಕ, ನಿನ್ ಜೀವನನೇ ಕಷ್ಟದಲ್ಲಿ ಮುಳುಗೋಗ್ಬಿಟ್ಟಿದೆ. ಈ ಧೂಳ್ತನ ಅನ್ನದಲ್ಲಿ ಹಾಕಿ ನಿನ್ ಗಂಡಂಗ್ ತಿನ್ಸು, ನಿನ್ ಸಂಸಾರ ಸರಿ ಹೋಗುತ್ತೆ ಅಂದ್ರು. ಅದಕ್ಕೆ ಇವತ್ತದು ತಿನ್ನಿಸ್ದೆ. ಅರೆ ಯಾಕೆ ಇವ್ರು ಈಗ ಆಡ್ತಿದ್ದಾರೆ ಅಂತ ನನಗೆ ಗೊತ್ತಾಗ್ತಿಲ್ಲ.
ಅಯ್ಯೋ ಅಯ್ಯೋ ದೇವ್ರೆ, ಎಂತ ಕೆಲಸ ಮಾಡ್ಬಿಟ್ಟೆ ಸುನೀತಾ, ಎಂತ ಕೆಲಸ ಮಾಡ್ಬಿಟ್ಟೆ ಬಾಬಾ.
ಮಾತಾಡ್ರಿ,
ಹೇಳಿ ಬಾಬಾ, ಹೋಗೋಣ ಹಾಸ್ಪಿಟ್ಲಿಗೆ.
ಬೇಡ ರಘು, ಬೇಡ ರಘು, ನನ್ನಂತ ಪಾಪಿ ಗಂಡನಿಗೆ ಕೊಡ್ಬೇಕಾದ ಶಿಕ್ಷೆ ದೇವ್ರು ಕರೆಕ್ಟಾಗಿ ಕೊಟ್ಟಿದ್ದಾನೆ
ಬಾಬಾ
ಬೇಡ ರೀ, ಮಾತಾಡಿ.
ರಘು, ದೇವ್ರು ಕರೆಕ್ಟಾಗಿ ಕೊಟ್ಟಿದ್ದಾನೆ.
ಬಾಬಾ, ಹಾಗೆಲ್ಲ ಮಾತಾಡ್ಬಿಡಿ ಬಾಬಾ.
ನಾನು
ಹೇಳಿ ಬಾಬಾ, ಹೇಳಿ
ನಿನ್ನಂತ ಪುಣ್ಯ ಹೆಂಡತಿ ಕೈಲಿ ನಾನು ವಿಷ ತಿಂದು ಸಾಯಕ್ಕೆ ನಾನು ಪುಣ್ಯ ಮಾಡಿದೆ ಸುನೀತಾ, ಪುಣ್ಯ ಮಾಡಿದೆ.
ನೋಡಿ ನಿಮ್ದಮ್ಮ ದಿನಾಗೆಲ್ಲ ಮಾತಾಡ್ಬೇಡಿ, ನನ್ನನ್ ಬಿಟ್ಟು ಹೋಗ್ಬೇಡ್ರಿ, ನನ್ನನ್ ಬಿಟ್ಟು.
ಬಾಬಾ, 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 ಬಾಬಾ.
ಹಾಡಿದಿ ಕೆರಳಿತೆ ನಗುವೆಲ್ಲ ನೋವಾಯಿತೆ, ಆ ವಿಧಿ ಕೆರಳಿತೆ, ನಗುವೆಲ್ಲ ನೋವಾಯಿತೆ, ನೂರಾರು ಆಸೆಗಳು ಚೂರಾಯಿತೆ, ನೂರಾರು ಆಸೆಗಳು ಚೂರಾಯಿತೆ, ಆ ವಿಧಿ ಕೆರಳಿತೆ, ನಗುವೆಲ್ಲ ನೋವಾಯಿತೆ.
ರೀ ರೀ, ನಿಮ್ಮನ್ ಬಿಟ್ಟು ನಾನು ಹೇಗ್ರಿ ಬದುಕಿರ್ಲಿ? ಮಾತಾಡಿ. ಅಣ್ಣ ಅಣ್ಣ, ಈ ನಿನ್ ತಂಗಿ ವಿಧವೆ ಆಗ್ಬಿಟ್ಲ ಅಣ್ಣ.
ಸುನೀತಾ, ಅಯ್ಯೋ
ರೀ,
ಸುನೀತಾ, ನನ್ನ ಮುಂದೆ ಆಗ್ಬಿಟ್ಟಲ್ಲಪ್ಪ. ನನ್ನ ತಂಗಿ ಬಾಳ ಹೇಗಪ್ಪ ನೋಡ್ಲೆ?
ಅಯ್ಯೋ ಅಯ್ಯೋ.
ಇನ್ನಿವಳ ಹಣೆಯಲ್ಲಿ ಸಿಂಧೂರವಿಲ್ಲ, ಇನ್ನಿವಳ ಮುಡಿಯಲ್ಲಿ ಘಮಘಮಿಸುವ ಪುಷ್ಪವಿಲ್ಲ, ಇನ್ನಿವಳ ಕೊರಳಲ್ಲಿ ಕಂಗೊಳಿಸುವ ಮಾಂಗಲ್ಯವಿಲ್ಲ, ಇನ್ನಿವಳ ಕೈಯಲ್ಲಿ ಸೌಭಾಗ್ಯನಾದ ಬಳೆಗಳಿಲ್ಲ, ಮುತ್ತೈದೆಯೆಲ್ಲ.
ನೀನು ನನ್ನ ಬಿಟ್ಟು ಹೋದೆಯಲ್ಲಮ್ಮ. ಅಯ್ಯೋ.
ಕೂಗುತ್ತಿದೆ ಕೂಗುತ್ತಿದೆ ಜೀವದ ಕಡಲು, ಹೋಗುತ್ತಿದೆ ಪ್ರಾಣದ ಒಡಲು, ಹುಟ್ಟು ಸಾವಿನ ನಡುವೆ, ಹುಟ್ಟು ಸಾವಿನ ನಡುವೆ ಕಣ್ಣೀರಿನ ಕಡಲು, ಕಣ್ಣೀರಿನ ಕಡಲು. ಕೂಗುತ್ತಿದೆ ದೇಹದ ಒಡಲು, ಹೋಗುತ್ತಿದೆ ಪ್ರಾಣದ ಒಡಲು, ಹೋಗುತ್ತಿದೆ ಜೀವದ ಒಡಲು.